ನಮಸ್ತೆ ಆತ್ಮೀಯ ಬಂಧುಗಳೇ, Mahadani Prerane ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬದುಕು ಮಾಯೆಯ ಮಾಟ ಎಂದರು ಕೆಲವು ಕವಿಗಳು. ಬಾಳು ನೀರ ಮೇಲಣ ಗುಳ್ಳೆ ಎಂದರು ದಾಸರು. ಸಂಸಾರ ನಾಯಿ ತಲಿಮ್ಯಾಲಿನ ಬುತ್ತಿ ಎಂದರು ತಿಳಿದವರು. ಹೀಗೆ ತಮ್ಮ ಅನುಭವಕ್ಕೆ ತಕ್ಕಂತೆ ಮಹಾಮಹಿಮರೆಲ್ಲ ಬದುಕಿನ ಗೂಢಾರ್ಥವನ್ನು ತೆರೆದಿಟ್ಟಿದ್ದಾರೆ. ಆದರೂ ಬದುಕಿನ ಒಳಗುಟ್ಟುಗಳು ಯಾರಿಗೂ ಗೊತ್ತಿಲ್ಲ. ಅದು ಅಷ್ಟು ಸುಲಭವಾಗಿ ಗುಟ್ಟು ಬಿಟ್ಟುಕೊಡುವುದೂ ಇಲ್ಲ. ಹುಟ್ಟು ಸಾವುಗಳ ಮಧ್ಯೆ ಬಂದು ಹೋಗುವ 4 ದಿನಗಳಲ್ಲಿ ನಾವು ನೆಮ್ಮದಿಗಾಗಿ, ಸಮಾಧಾನಕ್ಕಾಗಿ, ಸಂತೃಪ್ತಿಗಾಗಿ ಹಪಹಪಿಸುತ್ತೇವೆ. ನಾವು ಒಂದಲ್ಲ ಒಂದು ದಿನ ಎಲ್ಲವನ್ನ ಬಿಟ್ಟು ಹೋಗಬೇಕೆಂದು ಗೊತ್ತಿದ್ದರೂ ಸಂಪತ್ತಿನ ಸಂಗ್ರಹದಲ್ಲಿ ತೊಡಗಿಕೊಳ್ಳುತ್ತೇವೆ. ಕ್ಷಣಿಕ ಮೋಹದ ಬೆನ್ನು ಬೀಳುತ್ತೇವೆ. ಗೊತ್ತಿದ್ದೂ ಗೊತ್ತಿಲ್ಲದೆಯೋ ಇತರರಿಗೆ ನೋವು ನೀಡುತ್ತೇವೆ. ಹಾಗಾದರೆ ಬದುಕಿನ ಅಂತಿಮ ಸತ್ಯ ಏನು ಗೊತ್ತಾಗಬೇಕೆಂದರೆ ಅದರ ಒಳಾರ್ಥಗಳನ್ನು, ಒಳಹೂಗಳನ್ನು ಅರಿಯಬೇಕಾಗುತ್ತದೆ. ತೋಟಗಾರ ಅತ್ಯಂತ ಶ್ರದ್ಧೆಯಿಂದ ಹಲವು ಗುಲಾಬಿ ಗಿಡಗಳನ್ನು ಬೆಳೆಸುತ್ತಾರೆ. ಅದಕ್ಕಾಗಿ ಅಗೆದು ಗುಂಡಿ ತೋಡಿ ಸಸಿ ನೆಡುತ್ತಾರೆ, ಗೊಬ್ಬರ ಹಾಕುತ್ತಾರೆ, ಕಾಲ ಕಾಲಕ್ಕೆ ನೀರುಣಿಸುತ್ತಾನೆ. ಅರಳುವ ಗುಲಾಬಿಯ ಆನಂದ ಸವಿಯಲು ಅದರಡಿಯ ಮುಳ್ಳಿನ ತಿವಿತವನ್ನು ಸಹಿಸುತ್ತಾನೆ. ಬೆಳಗು ಮುಂಜಾನೆ ಅರಳಿದ ಗುಲಾಬಿ ನಗು ನಗುತ್ತಲೇ ಸಂಜೆಗೆ ಬಾಡಿ ಮುದುಡಿ ಹೋಗುತ್ತದೆ. ಅದರ ನಗು ಕ್ಷಣಕಾಲ ಮಾತ್ರ. ಆದರೆ ತೋಟದ ಮಾಲಿಗೆ ಕ್ಷಣಕಾಲವಾದರೂ ಆ ಗುಲಾಬಿಯ ನಗುವನ್ನು ಸವಿದ ಸಂತೃಪ್ತಿ ಶಾಶ್ವತವಾಗಿರುತ್ತದೆ. ನಾವಿಂದು ಇಂತಹ ಸಣ್ಣ ಪುಟ್ಟ ಖುಷಿಗಳ ಸಲುವಾಗಿಯಾದರೂ ಬದುಕಿನ ಆನಂದವನ್ನು ಸವಿಯಬೇಕಿದೆ. ಮಕ್ಕಳನ್ನು ಎಷ್ಟು ಅಕ್ಕರೆಯಿಂದ ಬೆಳೆಸುತ್ತೇವೆ ನೋಡಿ. ಅವರು ಬೆಳೆದು ದೊಡ್ಡವರಾದ ಮೇಲೆ ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುತ್ತಾರೆ ಎಂಬ ಸ್ವಾರ್ಥದಿಂದ ನಾವು ಅವರನ್ನು ಬೆಳೆಸಿರೋದಿಲ್ಲ. ಅವರು ಬಾಲ್ಯದಲ್ಲಿ ನಮಗೆ ಕೊಡುವ ಖುಷಿ, ತೊದಲು ನುಡಿ, ಹಿತಸ್ಪರ್ಶ, ಅವಲಂಬನೆ 100 ಜನ್ಮಕ್ಕಾಗುವಷ್ಟು. ಹಾಗೆಂತ ಬಳಿಕ ನಾವೇ ಅವರಿಂದ ಪಡೆದಂತಾಯ್ತಲ್ಲವೇ? ಮಕ್ಕಳ ಜೊತೆ ಬೆರೆತು ಆಡಿದ, ನಲಿದಾಡದ, ಇನ್ನೆಂದೂ ಮರಳಿ ಬಾರದ ದಿನಗಳ ಬೆಚ್ಚನೆಯ ನೆನಪಿನ ವಾರಸುದಾರರಲ್ಲವೇ ನಾವು? ಬದುಕಿಡೀ ಸಂತೃಪ್ತಿಯಿಂದ ಇರಲಿಕ್ಕೆ ಇಷ್ಟು ಸಾಕು ಎಂಬುದು ನಮ್ಮ ಭಾವನೆ. ಬದುಕಿನ ಬಲ ಹೆಚ್ಚಿಸುವಲ್ಲಿ ಇಂತಹ ಬೆಲೆ ಕಟ್ಟದ ಪ್ರಾಮಾಣಿಕ ಸಂತೃಪ್ತಿ ಬೇಕು. ಸಂಜೆಗೆ ತಾನು ಸಾಯುತ್ತೇನೆ ಎಂದು ಕುಸುಮಕ್ಕೆ ಗೊತ್ತಿದ್ದರೂ ನಗುವುದನ್ನು ಮರೆಯುವುದಿಲ್ಲ.
ದೀಪ ಆರಿ ಹೋಗುವೆನೆಂಬ ಅರಿವಿದ್ದರೂ ಬೆಳಗುವುದನ್ನು ನಿಲ್ಲಿಸುವುದಿಲ್ಲ. ಕಬ್ಬು ಗಾಣದಲ್ಲಿ ಸಿಕ್ಕಿ ನರಳಿದರೂ ಅದು ನೀಡುವ ಸಿಹಿ ಕೊಂಚವೂ ಕಡಿಮೆ ಆಗುವುದಿಲ್ಲ. ಪ್ರತಿಫಲ ಬಯಸದ ದುಡಿಮೆ ನಮ್ಮದಾಗಿರಲಿ, ಅದು ಇತರರಿಗೂ ಮಾದರಿಯಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ನಮ್ಮ ಜೀವನವನ್ನು ಶ್ರೇಷ್ಠ ಮಾಡಿಕೊಳ್ಳೋಣ. ಸದಾ ಖುಷಿ ಖುಷಿಯಾಗಿ ನಗ್ನಗ್ತಾ ಇರೋಣ. ನಮಸ್ತೆ.